Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು Kuku FM ನಲ್ಲಿ ನಾವು ಆಟೋಮೆಟಿಕ್ ಸಬ್ಸ್ಕ್ರಿಪ್ಷನ್ನ ಆನ್ ಮಾಡ್ಕೊಂಡಿದ್ರೆ ಅಥವಾ ಆಕ್ಟಿವೇಟ್ ಮಾಡ್ಕೊಂಡಿದ್ರೆ ಅದನ್ನು ಯಾವ ರೀತಿ ಆಫ್ ಮಾಡೋದು ಅಂತ ಚರ್ಚೆ ಮಾಡೋಣ. ಇಲ್ಲಿ ಆಟೋಮೆಟಿಕ್ ಸಬ್ಸ್ಕ್ರಿಪ್ಷನ್ನ ಆನ್ ಮಾಡ್ಕೊಂಡ್ರೆ ಅವರು ನಮ್ಮ ಫೋನ್ಪೇ ಕಡೆಯಿಂದ ಅಥವಾ ಗೂಗಲ್ ಪೇ ಯಾವುದೇ ಒಂದು UPI app ಕಡೆಯಿಂದ ಒಂದು ಆಟೋ ಪೇಮೆಂಟ್ಗೆ ಮ್ಯಾಂಡೇಟ್ನ ತಗೋತಾರೆ ಸ್ನೇಹಿತರೆ. ಅಂದರೆ 3 ತಿಂಗಳಿಗೆ ಒಂದ್ಸಾರಿ ಒಂದು 300 ರೂಪಾಯಿ ಅಥವಾ ಅವರು ಏನು ಚಾರ್ಜಸ್ ಇರುತ್ತೆ ಅದು ಆಟೋಮೆಟಿಕ್ ಆಗಿ ನಮ್ಮ ಅಕೌಂಟಿಂದ ಕಟ್ ಆಗೋ ಹಾಗೆ ಮಾಡ್ಕೋತಾರೆ. ಅದನ್ನು ನಾವು ಸಂಪೂರ್ಣವಾಗಿ ಯಾವ ರೀತಿ ನಾವು ಡಿಆಕ್ಟಿವೇಟ್ ಮಾಡ್ಕೋಬಹುದು ಅಂತ ನಾನು ಇವತ್ತು ಹೇಳ್ತೀನಿ. ನೀವು ಆಕ್ಟಿವೇಟ್ ಮಾಡಿದ 7 ದಿನಗಳ ಒಳಗಡೆ ನೀವು ಡಿಆಕ್ಟಿವೇಟ್ ಮಾಡಿದರೆ ನಿಮ್ಮ ಅಮೌಂಟ್ ಅನ್ನೋದು ಕಟ್ ಆಗೋದಿಲ್ಲ. ನೀವು ಅಕೌಂಟನ್ನು ಆಕ್ಟಿವೇಟ್ ಮಾಡಿಕೊಂಡು 7 ದಿನಗಳವರೆಗೆ ಮಾತ್ರ ಫ್ರೀ ಇರುತ್ತೆ. ಅಲ್ಲಿ ಅವರು ಅದನ್ನು ಹೇಳೋದಿಲ್ಲ ಸ್ನೇಹಿತರೆ. 3 ತಿಂಗಳವರೆಗೆ ನಾವು 3 ತಿಂಗಳಿಗೆ ನಾವು ಇಷ್ಟು ತಗೋತೀವಿ ಅಂತ ಮಾತ್ರ ಹೇಳ್ತಾರೆ. 7 ದಿನ ದಾಟಿದ ತಕ್ಷಣದಲ್ಲಿ ನಮ್ಮ ಒಂದು ಅಕೌಂಟಿಂದ 300 ರೂಪಾಯಿನ ಅವರು ಕಟ್ ಮಾಡ್ಕೋತಾರೆ, 299 ರೂಪಾಯಿನ ಅವರು ಕಟ್ ಮಾಡ್ಕೋತಾರೆ ಸ್ನೇಹಿತರೆ. ಅದಕ್ಕಾಗಿ 7 ದಿನಗಳ ಒಳಗಡೆ ನೀವು ಅದನ್ನು ಡಿಆಕ್ಟಿವೇಟ್ ಮಾಡಿದರೆ ನಿಮ್ಮ ಒಂದು ಅಮೌಂಟ್ ಅನ್ನೋದು ಏನು ಕಟ್ ಆಗೋದಿಲ್ಲ. ಅದಕ್ಕಾಗಿ ಯಾವ ರೀತಿ ಡಿಆಕ್ಟಿವೇಟ್ ಮಾಡ್ಕೋಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ಇಲ್ಲಿ ಮೊದಲು ಏನು ಮಾಡ್ಬೇಕಂದ್ರೆ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಆ್ಯಪ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಮೊದಲು ಈ ರೀತಿ ಒಂದು ಆ್ಯಪ್ನ ಡ್ಯಾಶ್ ಬೋರ್ಡ್ ಇಲ್ಲಿ ಓಪನ್ ಆಗಿದೆ. ಕೆಳಗಡೆಗೆ ಒಂದು ಅರ್ನ್ ಅಂತ ಒಂದು ಆಪ್ಷನ್ ಇದೆ ಸ್ನೇಹಿತರೆ, ಅರ್ನ್ ಅಂತ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅರ್ನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಪೇಮೆಂಟ್ನ ಒಂದು ಪೇಜ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ಆ ಒಂದು ನಿಮಿಷ ಇಲ್ಲಿ ಮೇಲ್ಗಡೆ ಓಪನ್ ಆಗುತ್ತೆ. ಈ ಒಂದು ಬಾಕ್ಸ್ನಲ್ಲಿ ಪೇಮೆಂಟ್ನ ಒಂದು ಡೀಟೇಲ್ಸ್ ಓಪನ್ ಆಗುತ್ತೆ ಸ್ನೇಹಿತರೆ. ನಾವು ಕೊಟ್ಟಿರುವಂಥ ಆಟೋ ಮ್ಯಾಂಡೇಟ್ ಇಲ್ಲಿ ನೋಡ್ಬೋದು. ಇಲ್ಲಿ ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆಗೆ ಪೌಸ್ ಆಟೋ ಪೇ ಅಂತ ಇದೆ ಸ್ನೇಹಿತರೆ, ಅದನ್ನು ನೀವು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬಾರ್ದು. ಕೆಳಗಡೆ ಸಂಪೂರ್ಣವಾಗಿ ಕೆಳಗಡೆ ಕ್ಯಾನ್ಸಲ್ ಆಟೋ ಪೇ ಎನಿವೇ ಅಂತ ಏನಿದೆ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಅದನ್ನು ಸಣ್ಣದಾಗಿ ಕೊಟ್ಟಿದ್ದಾರೆ ಅವರು. ಕ್ಯಾನ್ಸಲ್ ಆಟೋ ಪೇ ಎನಿವೇ ಅಂತ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ don't cancel ಅಂತ ಇದೆ. ನಾವು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ಒಂದು ರೀಸನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಯಾಕೆ ಈ ಒಂದು ಆಟೋ ಪೇಯಿಂದ ಹೊರಗಡೆ ಹೋಗ್ತಾ ಇದ್ದೀರಾ ಅಥವಾ ಯಾಕೆ ನೀವು ಈ ಒಂದು ಅಕೌಂಟ್ನ ಡಿಆಕ್ಟಿವೇಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಇಲ್ಲಿ ಯಾವುದಾದ್ರೂ ಒಂದು ರೀಸನ್ನ ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಡನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಮಾಡ್ಬೇಕು ಸ್ನೇಹಿತರೆ, don't cancel ಅಂತ ಮಾಡಬಾರ್ದು. ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕು.
ನೋಡ್ಬೋದು, ಆಟೋ ಪೇ ಅನ್ನೋದು ಕ್ಯಾನ್ಸಲ್ ಮೆಂಬರ್ಶಿಪ್ ಅಂತ ಬರ್ತಾ ಇದೆ. ಅಂದರೆ ಮೆಂಬರ್ಶಿಪ್ ಅನ್ನೋದು ಕ್ಯಾನ್ಸಲ್ ಆಗಿದೆ. ಈಗ ನಾವು ಇಲ್ಲಿ ಕ್ಯಾನ್ಸಲ್ ಮಾಡಿದ್ರು ಕೂಡ ನೀವು ಫೋನ್ಪೇ ಅಥವಾ ಗೂಗಲ್ ಪೇ, ನೀವು ಯಾವ ಒಂದು UPI ಆ್ಯಪ್ನಿಂದ ನೀವು ಈ ಒಂದು ಮ್ಯಾಂಡೇಟ್ನ ಕೊಟ್ಟಿದ್ದೀರಾ ಅಲ್ಲಿ ಹೋಗಿಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೋಬೇಕು, ಅಲ್ಲಿ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ. ಕೆಲವು ಬಾರಿ ಅಲ್ಲಿಂದ ಮತ್ತೆ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಇಲ್ಲಿ ಮೆಸೇಜ್ ಕೂಡ ಬಂದಿದೆ ಸ್ನೇಹಿತರೆ. ಇಲ್ಲಿ ನಾನು ಫೋನ್ಪೇನಿಂದ ಮ್ಯಾಂಡೇಟ್ ಕೊಟ್ಟಿದ್ದೆ, ನಾನು ಫೋನ್ಪೇನ ಓಪನ್ ಮಾಡ್ಕೋತೀನಿ. ಫೋನ್ಪೇ ಓಪನ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಆಟೋ ಪೇ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಕ್ಯಾನ್ಸಲ್ ಆಗಿದೆ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಯಾವ ರೀತಿ ಅಂತ ನೋಡಿ ಹೇಳ್ತೀನಿ ನೋಡಿ. ಇಲ್ಲಿದೆ ನೋಡಿ, ಇಲ್ಲಿ ಯಾವ ಒಂದು ಸೈಟ್ಗೆ ನಾನು ಆಟೋ ಪೇಮೆಂಟ್ನ ಕೊಟ್ಟಿದ್ದೆ ಎಲ್ಲವೂ ಕೂಡ ಇಲ್ಲಿದೆ. ಇಲ್ಲಿ ಕುಕು FM ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ auto pay has been cancel ಅಂತ ಬರ್ತಾ ಇದೆ. ಅಂದರೆ ಈ ರೀತಿ ಇಲ್ಲಿ ಬರಬೇಕು, ಫೋನ್ಪೇನಲ್ಲಿ ಕೂಡ ಬರಬೇಕು. Auto pay has been cancel ಅಂತ ಬಂದರೆ ಮಾತ್ರ ಆಟೋ ಪೇ ಅನ್ನೋದು ಕ್ಯಾನ್ಸಲ್ ಆಗಿರುತ್ತೆ. ಈ ರೀತಿ ನೀವು ಫೋನ್ಪೇದಲ್ಲೂ ಕೂಡ ಹೋಗಿಬಿಟ್ಟು ಒಂದು ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ಸದ್ಯಕ್ಕೆ ನಂದು ಕ್ಯಾನ್ಸಲ್ ಅಂತ ಬರ್ತಾ ಇದೆ, ನನಗೇನು ಟೆನ್ಷನ್ ಇಲ್ಲ. ಈ ರೀತಿ ನಾವು ಒಂದು ಕುಕು FM ಆ್ಯಪ್ನಲ್ಲಿ ಒಂದು ಆಟೋ ಪೇನ ಕ್ಯಾನ್ಸಲ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.